ಎಲ್ಲರಿಗೂ IQRA news twenty four into ಸೆವೆನ್ಗೆ ಸ್ವಾಗತ. ಬಾಗಲಕೋಟೆಯ ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಸುಕಿನ ವೇಳೆಯಲ್ಲಿ ಜಮಖಂಡಿಯ ಪ್ರಭಾತ್ ನಗರದಲ್ಲಿ ಸುಮಾರು ಏಳು ಜನ ಕಳ್ಳರ ತಂಡವು ಕದಿಯಲು ಪ್ರಯತ್ನಿಸಿತ್ತು. ಸಿಸಿಟಿವಿಯಲ್ಲಿ ಕಂಡುಬಂದಿರುತ್ತದೆ. ಪ್ರಭಾತ್ ನಗರದ ಶ್ರೀ ರಾಘವೇಂದ್ರ ದೇವಸ್ಥಾನ ಸುತ್ತಮುತ್ತಲಿನ ಎರಡು ಮೂರು ಮನೆಗಳಲ್ಲಿ ಕಳ್ಳತನ ವಿಫಲ ಪ್ರಯತ್ನ ನಡೆಸಿದ್ದು, ಮನೆಯಲ್ಲಿ ಜನ ಇದ್ದರೂ ಸಹ ಬೆಡ್ರೂಮಿನ ಕಿಟಕಿ ರಾಡ್ಗಳನ್ನು ಮುರಿದಿರುತ್ತಾರೆ ಹಾಗೂ ಅದೇ ಸಂದರ್ಭದಲ್ಲಿ ತಂಡದ ಉಳಿದ ಕಳ್ಳರು ಇನ್ನೊಂದು ಮನೆಯ ಕೀಲಿಯನ್ನು ಮುರಿಯಲು ಪ್ರಯತ್ನಿಸುತ್ತಿರುತ್ತಾರೆ. ಸರಿಯಾದ ಸಮಯದಲ್ಲಿ ಪೊಲೀಸರಿಗೆ ಮಾಹಿತಿ ನೀಡಿದ್ದರಿಂದ ಪೊಲೀಸರು ಸ್ಥಳಕ್ಕಾಗಮಿಸಿದಾಗ ಕಳ್ಳರು ಓಡಿ ಹೋಗಿದ್ದಿರುತ್ತಾರೆ. ಸುಮಾರು ಏಳು ಜನರು ತಂಡ ಇದಾಗಿದೆ. ಎಲ್ಲರೂ ಬಡಕಲು ದೇಹವನ್ನು ಹೊಂದಿರುತ್ತಾರೆ ಮತ್ತು ಮುಖಕ್ಕೆ ಮಾಸ್ಕನ್ನು ಧರಿಸಿದ್ದು ಬನಿಯನ್ ಹಾಗೂ ಚಡ್ಡಿಗಳನ್ನು ಹಾಕಿರುತ್ತಾರೆ. ಅದಲ್ಲದೆ ಕೈಯಲ್ಲಿ ಮಾರಕಾಸ್ತ್ರಗಳನ್ನು ಸಹ ಹಿಡಿದು ತಿರುಗಾಡುತ್ತಿರುತ್ತಾರೆ. ಆದ್ದರಿಂದ ಎಲ್ಲ ಜನ ರಾತ್ರಿ ಸಮಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು ಮತ್ತು ಅನುಮಾನಾಸ್ಪದ ವ್ಯಕ್ತಿಗಳನ್ನು ಕಂಡು ಬಂದರೆ ಸರಿಯಾದ ಸಮಯದಲ್ಲಿ ಪೊಲೀಸರಿಗೆ ಮಾಹಿತಿ ನೀಡಬೇಕು. Bureau report, Iqra news, Jamkhandi.